ನಮಸ್ಕಾರ ಎಲ್ಲರಿಗೂ. ಸಂಕ್ರಾಂತಿ ಸಡಗರದ ಎಲ್ಲ ರೆಸಿಪಿಗಳು ಇವತ್ತು ಒಂದೇ ವಿಡಿಯೋದಲ್ಲಿ ನೋಡುವಂತ್ರಿ. ವಿಧ ವಿಧವಾದಂಥ ಉತ್ತರ ಕರ್ನಾಟಕದ ಪಲ್ಯಗಳು, ಸಜ್ಜಿ ರೊಟ್ಟಿ, ಅದರ ಜೊತೆಗೆ ಚಟ್ನಿಗಳು ನೋಡುವಂತ್ರಿ. ಹಾಗೆ ಶೇಂಗಾ ಹೋಳ್ಗೆ, ಮಾದ್ಲಿನೂ ನೋಡುವಂತ್ರಿ. ಈ ಒಂದು ಸಂಕ್ರಾಂತಿ ಎಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ ತರಲಿ ಅಂತ ಹೇಳಿ VEDA S A ಅಡುಗೆ ಮನೆಯಿಂದ ಹಾರೈಸ್ತೇನ್ರಿ. ಇವತ್ತ ವಿಡಿಯೋ ಶುರು ಮಾಡೋಣ್ರಿ. ಅದಕ್ಕಿಂತ ಮೊದಲು ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ನಾವು ವಿಡಿಯೋ ಶುರು ಮಾಡೋಣ. ಮೊದಲು ನಾವು ಶೇಂಗಾ ಹೋಳಿಗೆ ಮಾಡೋದನ್ನು ತೋರಿಸ್ತೀನಿ. ಮೊದಲು ನಾನು ಒಂದು ಅರ್ಧ ಕೆ ಜಿ ಶೇಂಗಾನ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಈಗ ಚೆನ್ನಾಗಿ ಹುರಿದವ್ರಿ ಅವ. ಸ್ವಲ್ಪ ಮೇಲೆ ಕ ಕಪ್ ಕರ್ಕರೆಗೆ ಆಗಬೇಕು. ಈಗ ನಾನು ಅವನ್ನ ಒಂದು ಸ್ವಲ್ಪ ಆರಬೇಕು. ಆರಿದ ಮೇಲೆ ಮೇ ಮೇಲಿನ ಸಿಪ್ಪೆ ಎಲ್ಲ ತಕ್ಕೋತಿದ್ದೀನಿ. ಯಾಕಂದರೆ ಭಾಳ ಅದಾವ, ಹಾಗಾಗಿ ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡು ಅವನ್ನ ಸುತ್ತಿ ನೆಲಕ್ಕೆ ಒಂದು ಐದಾರು ಸತಿ ಜಜ್ತೀನಿ. ಜಜ್ಜಿದ ಮೇಲೆ ಸಿಪ್ಪೆ ಎಲ್ಲ ಸುಳಿದು ಬಿಡ್ತವೆ. ಸ್ವಲ್ಪ ಇದ್ದರೆ ನಾವು ಮರದಾಗ ಹಾಕ್ಕೊಂಡು ಕೇರ್ಕೋಬೋದು, ಬಟ್ ಜಾಸ್ತಿ ಅದಾವಲ್ಲ, ಹಾಗಾಗಿ ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡು ಹೊಡೆದ್ರೆ ಸಾಕು, ಎಲ್ಲ ಸಿಪ್ಪೆ ಬಂದುಬಿಡ್ತವೆ. ಇದಂತೂ ಈಸಿ ಟ್ರಿಕ್. ನೋಡಿ ಎಷ್ಟು ಚಂದ ಸಿಪ್ಪೆ ಸುಳ್ಕೊಂಡಾವ. ಈಗ ನೋಡಿ ಇದನ್ನು ನಾನು ಚೆನ್ನಾಗಿ ಕೇರ್ಕೋತೀನಿ. ಕೇರ್ಕೊಂಡ್ಮೇಲೆ ನಾ ಮೈದಾ ಹಿಟ್ಟು ನಾದ್ಕೋತೀನಿ. ಮೊದಲು ಅದನ್ನು ಸಾನಿಸ್ಕೋಬೇಕು. ಸಾನಿಸ್ಕೊಂಡ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಚ್ಕೊರಿ. ನೋಡಿ ಈಗ ಈ ಈ ರೀತಿ ಮಿಚ್ಕೋಬೇಕು. ಈಗ ಒಂದು ಹತ್ತು ನಿಮಿಷ ಅದನ್ನು ನೆನೆಯಲ್ಲಿ ಇಡ್ತೀನಿ ನಾನು. ಈಗ ಬೆಲ್ಲನ ಕಟ್ ಮಾಡ್ಕೋಬೇಕು. ಬೇಕಾದ್ರೆ ನೀವು ಒಂದು ಬಟ್ಟೆ ಒಳಗೆ ಬೆಲ್ಲ ಹಾಕ್ಕೊಂಡು ಜಜ್ಕೋಬೋದು. ನಾ ಕಟ್ ಮಾಡ್ಕೊಂಡೀನಿ. ಈಗ ಶೇಂಗಾದ್ರೊಳಗೆ ಬೆಲ್ಲ ಹಾಕ್ಕೋತೀನಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು. ಈಗ ಮಿಕ್ಸಿ ಜಾರ್ನಾಗ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೀನಿ.
ನೋಡಿ, ಮಿಕ್ಸಿ ಈಗ ಹಂಗೈತಿ, ಸಣ್ಣಾಗಿ ಮಿಕ್ಸಿ ಮಾಡ್ಕೋಬೇಕು. ಈಗ ಮಿಕ್ಸಿ ಮಾಡ್ಕೊಂಡೇನ ಅಷ್ಟು. ಅದಕ್ಕೆ ನಾನು ಏಲಕ್ಕಿ ಪುಡಿ ಹಾಕ್ಕೋತಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಈಗ ನಾನು ಮೈದಾ ಹಿಟ್ಟು ನಾದ್ಕೊಂಡಿದ್ದೆಲ್ಲ ಅದರ ಒಂದು ಉಂಡೆ ತೊಗೊಂಡು ಸಣ್ಣದಾಗಿ ಲಟ್ಟಿಸ್ಕೊಂಡು ಅದರೊಳಗೆ ಸುತ್ಕೋಬೇಕು ಚೆನ್ನಾಗಿ. ಮೇಲಿಂದ ಹಿಟ್ಟನ್ನು ತೆಗಿಬೇಕು, ಇಲ್ಲಾಂದರೆ ದಿಪ್ಪಾಗಿಬಿಡ್ತವೆ. ಈಗ ನಾನು ಸ್ಮೂತಾಗೆ ಲಟ್ಟಿಸ್ಕೋತೀನಿ. ಸ್ಮೂತಾಗೆ ಲಟ್ಟಿಸ್ಕೊಳ್ಳಿ, ಯಾಕೆಂದರೆ ಹರಿದು ಬಿಡುತ್ತೆ. ಹಾಗಾಗಿ ಈಗ ನಾನು ಕಾದಿರೋ ಹಂಚಿಗೆ ಹಾಕ್ಕೊಂಡು ಸುಟ್ಕೋತೀನಿ. ಈಗ ಚೆನ್ನಾಗಿ ಸುಟ್ಕೊಂಡ್ಮೇಲೆ, ಅಷ್ಟು ಸುಟ್ಕೊಂಡ್ಮೇಲೆ ನೋಡಿ ಶೇಂಗಾ ಹೋಳ್ಗೆ ರೆಡಿ ಆಯಿತು. ನಮ್ಮ ಸಂಕ್ರಾಂತಿ ಶೇಂಗಾ ಹೋಳ್ಗೆ ರೆಡಿ ಆಯ್ತು. ಈಗ ಸಜ್ಜಿ ರೊಟ್ಟಿ ಮಾಡ್ಕೋದು ತೋರಿಸ್ತೀನಿ ಬನ್ನಿ. ನಾನೊಂದು ಎರಡು ಸೇರಷ್ಟು ಸಜ್ಜಿನ ಮುಂಚೆನೇ ಗಿರಣಿ ಹಾಕ್ಸ್ಕೊಂಬಂದಿದ್ದೆ. ಈಗ ನೋಡಿ ಹಿಟ್ಟನ್ನು ಸಾನಿಸ್ಕೊಂಡು ಒಂದಿಷ್ಟು ಹಿಟ್ಟು ತಕ್ಕೋತೀನಿ, ಯಾಕೆಂದರೆ ರೊಟ್ಟಿ ತಟ್ಟಬೇಕಾದ್ರೆ ಒಣ ಹಿಟ್ಟು ಹಾಕ್ಕೊಂಡು ತಟ್ಟಬೇಕಲ್ಲ, ಹಾಗಾಗಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡು ಈಗ ನಾನು ಬಿಸಿನೀರನ್ನ ಮುಂಚೆನೇ ಕುದಿಸ್ಕೊಂಡಿದ್ದೆ. ಈಗ ನೀರು ಕಳ ಕಳ ಕುದ್ದಿದ್ದ ಅವೇ. ಈಗ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಚಮಚೆ ತೊಗೊಂಡು ಮೇಲೆ ಕೆಳಗೆ ಮಾಡಿ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡು ಮಿಚ್ಕೋರಿ. ಈಗ ನೋಡಿ ಹಿಟ್ಟು ರೆಡಿ ಆಯಿತು. ಈಗ ನಾವು ಒಣ ಹಿಟ್ಟು ಹಾಕ್ಕೊಂಡು ಸಜ್ಜಿ ರೊಟ್ಟಿ ತಟ್ಟಾಕತ್ತೇನೆ ರೀ. ಸ್ವಲ್ಪ ಸಜ್ಜಿ ರೊಟ್ಟಿ ತೆಳ್ಳಗಾಗಬೇಕು, ಹಾಗಾಗಿ ತೆಳ್ಳಗೆ ತಟ್ಕೋರಿ. ಈಗ ನಾನು ಬಿಳಿ ಎಳ್ಳನ್ನು ಅದ್ರ ಮೇಲೆ ಉದುರಿಸ್ಕೊಂಡು ಮತ್ತೆ ತಟ್ಕೋತೀನಿ. ಸಾವಕಾಶ ತಟ್ಕೋರಿ. ಈಗ ಕಾದಿರೋ ಹಂಚಿಗೆ ರೊಟ್ಟಿನ ಹಾಕ್ಕೋತೀನಿ. ಈಗ ನಾನು ಕಾಟನ್ ಅರ್ಬಿಲೆ ಒಂದು ತಗೊಂಡು ತ ಅದ್ರ ಮೇಲೆ ಒರೆಸ್ತೀನಿ. ಅಂದರೆ ಹಿಟ್ಟು ಹತ್ತಿರುತ್ತಲ್ಲ, ಹಾಗಾಗಿ ಅದನ್ನು ತೆಗಿಬೇಕು. ಈಗ ನೋಡಿ ರೊಟ್ಟಿ ಬೆಂದೈತಿ.
ಈಗ ನಾನು ಒಂದೊಂದು ರೊಟ್ಟಿ ಮಾಡ್ಕೊಂಡೆ. ಈಗ ನೋಡಿ, ಉತ್ತರ ಕರ್ನಾಟಕದ ಸಜ್ಜಿ ರೊಟ್ಟಿ ರೆಡಿ ಆಯ್ತು ರೀ. ಈಗ ಈಗ ನಾನು ಮಾದ್ಲಿ ಮಾಡ್ಕೋತೇನೆ ರೀ. ಮದ್ಲಿ ಮಾಡ್ಕೋಕಿನ್ನ ಮುಂಚೆ ಮಾದ್ಲಿ ಹಿಟ್ಟನ್ನು ಚೆನ್ನಾಗಿ ಸಾನಿಸ್ಕೋಬೇಕು. ನಾನು ಒಂದು ವಾರ ಮುಂಚೆನೇ ಒಂದು ಕೆ ಜಿ ಕ ಗೋಧಿನ ಅರ್ಧ ಕೆ ಜಿ ಕಡಲೆಬೇಳೆನ ಗಿರ್ನಿಗೆ ಹಾಕಿಸ್ಕೊಂಡು ಬಂದಿದ್ದೆ. ಈಗ ನಾನು ಹಿಟ್ಟನ್ನು ಚೆನ್ನಾಗಿ ಸಾನಿಸ್ಕೋಬೇಕು. ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಮಿಚ್ಕೊರಿ. ಈಗ ನೋಡಿ, ಹಿಟ್ಟು ರೆಡಿ ಆಯಿತು. ಒಂದು ಹತ್ತು ನಿಮಿಷ ನೆನೀಲಿ ಇದು, ಜಾಸ್ತಿನೂ ನೆನಿಬಾರ್ದು ಹಿಟ್ಟು. ಈಗ ನೆನೆದ ಮೇಲೆ ನಾನು ಲಟ್ಟಿಸ್ಕೊತೀನಿ. ದಪ್ಪ ದಪ್ಪಗೆ ಮಾಡಿರಿ. ಈಗ ರೌಂಡಾಗಿ ಲಟ್ಟಿಸ್ಕೋಬೇಕು. ಈಗ ನಾನು ಹಂಚಿನ್ಯಾಗ ಸುಡ್ತೇನೆ. ಚೆನ್ನಾಗಿ ಸುಡಬೇಕು, ಹಸಿ ಬಿಸಿ ಆಗಬಾರ್ದು. ದಿಪ್ಪಿರ್ತಾವಲ್ಲ, ಹಾಗಾಗಿ ಚೆನ್ನಾಗಿ ಸುಡಬೇಕು. ಈಗ ನಾನು ಅಷ್ಟು ಸುಟ್ಟ ಮೇಲೆ ನೋಡಿ, ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಅದು ಪೂರ್ತಿಯಾಗಿ ಆರಬೇಕು. ಈಗ ಆರಿದ ಮೇಲೆ ಒಂದು ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೋತೀನಿ ನಾನು ಕೈಲಿ. ಕಟ್ ಮಾಡ್ಕೊಂಡ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಸಣ್ಣ ಮಾಡ್ಕೊರಿ. ಸಣ್ಣ ಆದಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಸಣ್ಣ ಮಾಡ್ಕೊಳ್ಳಿ ಮತ್ತೆ. ಈಗ ನಾನು ಅಷ್ಟೂ ಮಿಕ್ಸಿ ಮಾಡ್ಕೊಂಡೇನಿ. ಈಗ ನಾನು ಅದು ಮಿಕ್ಸಿ ಮಾಡ್ಕೊಂಡಿದ್ದಕ್ಕೆ ಒಂದು ಎರಡು ಸ್ಪೂನಷ್ಟು ಶೇಂಗಾನ ಹುರ್ಕೊಂಡು ಸಿಪ್ಪೆ ತಕೊಂಡ್ಮೇಲೆ ಶೇಂಗಾ, ಪುಟಾಣಿ ಮತ್ತು ಏಲಕ್ಕಿ ಪುಡಿ, ಕೊಬ್ಬರಿ, ಕಸಗಸ್ಕಿನ ಅದರೊಳಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಮಾದ್ಲಿ ರೆಡಿ ಆಯಿತು. ಇದು ಮಾಡಿದ ದಿನಕ್ಕಿಂತ ಮಾರನೇ ದಿನ ಅಂತೂ ತುಂಬಾ ರುಚಿ ಬರುತ್ತೆ ಮಾದ್ಲಿನ. ಈಗ ನೋಡಿ, ಮಾದ್ಲಿ ರೆಡಿ ಆಯಿತು. ಈಗ ನಾವು ಕೆಂಪು ಖಾರದ ಚಟ್ನಿ ಮಾಡೋಣ. ಮೊದಲ ಅದ್ರ ತುಂಬೆಲ್ಲ ನಾನು ತಕ್ಕೋತೀನಿ. ತಕ್ಕೊಂಡ್ಮೇಲೆ ಅವನ್ನ ನೀರಿನ್ಯಾಗ ತೊಳ್ಕೊಬೇಕು.
ಇವು ಒಂದು ಪಾವು ಕೆ ಜಿ ಅದಾವೆ. ಈಗ ನಾನು ಅವನ್ನ ನೀರು ಬಸ್ಕೋತೀನಿ ಸಾಣಿಗೆ ಒಳಗೆ. ಈಗ ನಾನು ಕಾದಿರೋ ಬಾಳ್ಗೆ ಒಳಗೆ ಅವನ್ನ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೊಳ್ಳಿ, ನೀರಿನ ಅಂಶ ಎಲ್ಲ ಹೋಗಬೇಕು. ಹೋದ್ಮೇಲೆ ಎಣ್ಣೆ ಹಾಕ್ಕೊಂಡು ಮತ್ತೆ ಹುರ್ಕೊಂಡ್ಮೇಲೆ ಈಗ ನೋಡಿ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಹಾಕ್ಕೊಂಡ್ಮೇಲೆ ಹುಣಸೆ ಹಣ್ಣು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಹುಣಸೆ ಹಣ್ಣು ಹಾಕಿದರೆ ಖಾರ ಕೆಡಲ್ಲ. ಕೊತ್ತಂಬರಿ, ಜೀರಿಗೆ ಒಂದು ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ ಒಂದೆರಡು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ನಾನು ಮುಂಚೆನೇ ಹಾಕಬೇಕಿತ್ತು ಬೆಲ್ಲ, ಗೊತ್ತು ನೆನಪು ಹಾರಿದ್ಬಿಟ್ಟೆ, ಹಾಗಾಗಿ ಈಗ ಬೆಲ್ಲ ಹಾಕ್ಕೊಂಡೆ. ನೋಡಿ ಈಗ ಮಿಕ್ಸಿ ಆಯಿತು. ಈ ಹಬ್ಬದ ಗದ್ದಲದಾಗ ಒಂದು ನೆನಪು ಹಾರಿಬಿಡ್ತೀವಿ. ಈಗ ನಾನು ಅಗಸಿ ಚಟ್ನಿ ಮಾಡೋದು ತೋರಿಸ್ತೀನಿ. ಮೊದಲು ಅಗಸಿನ ಚೆನ್ನಾಗಿ ನಾನು ಕೇರ್ಕೊಂಡು ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಈಗ ನೋಡಿ ಅವು ಚೆನ್ನಾಗಿ ಹುರಿದಿದ್ದಾವೆ. ನೋಡಿ ಕಲರ್ ಹೆಂಗೆ ಚೇಂಜ್ ಆಗ್ಯಾವ. ಈಗ ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೋತೀನಿ. ಹಾಕೋ ಪೂರ್ತಿ ಆರಬೇಕು ಅವಟ್ಟು. ಈಗ ಆರಿದ ಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕ್ಕೋತೀನಿ. ಹಾಕ್ಕೊಂಡ್ಮೇಲೆ ಒಂದು ಎರಡು ಸ್ಪೂನಷ್ಟು ಖಾರ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಒಂದು ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೀನಿ. ಈಗ ನೋಡಿರಿ ಸಣ್ಣಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಈಗ ನೋಡಿರಿ ಅಗಸಿ ಚಟ್ನಿ ರೆಡಿ ಆಯಿತು. ನಮ್ಮ ಸಂಕ್ರಾಂತಿ ಸ್ಪೆಷಲ್ ಅಗಸಿ ಚಟ್ನಿ. ಹಾಗೆ ಇದು ಬಿಸಿ ರೈಸಲ್ಲಿ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ತುಂಬಾ ರುಚಿ ಬರುತ್ತೆ. ಈಗ ಇದನ್ನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ನೀವು ಒಂದು ತಿಂಗಳ ದೀಡ್ ತಿಂಗಳ ತನಕ ತಿನ್ಬೋದು, ಏನೂ ಕೆಡಲ್ಲ ಅಗಸಿ ಚಟ್ನಿ.
ಅರ್ಧ ಕೆ ಜಿ ಶೇಂಗಾನ ಹುರ್ಕೋತೀನಿ. ಈಗ ನಾನು ಶೇಂಗಾ ಚಟ್ನಿ ಮಾಡ್ತೀನಿ. ಶೇಂಗಾನ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡ್ಮೇಲೆ ಈಗ ನೋಡಿ ಶೇಂಗಾ ಹುರಿದುಕೊಂಡೇನಿ. ಈಗ ಅದನ್ನು ಮರಕ್ಕೆ ಹಾಕ್ಕೊಂಡು ಸಿಪ್ಪೆ ತೆಗಿತೀನಿ. ಈಗ ನೋಡಿ ಖಾರ ಪುಡಿ ಒಂದು ಸ್ಪೂನಷ್ಟು, ಜೀರಿಗೆ, ಒಂದೆರಡು ಬೆಳ್ಳುಳ್ಳಿ, ಕರಿಬೇವು, ಉಪ್ಪು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ಮಿಕ್ಸಿ ಮಾಡ್ಕೋತೀನಿ. ಸಣ್ಣಗೆ ಆಗಲಿ ಶೇಂಗಾ ಚಟ್ನಿ ರುಚಿ ಬರುತ್ತೆ. ಈಗ ನೋಡಿ ಶೇಂಗಾ ಚಟ್ನಿ ರೆಡಿ ಆಯಿತು. ಈಗ ನಾನು ಅವರೆಕಾಳು ಪಲ್ಯ ಮಾಡ್ತೀನಿ. ಅವರೆಕಾಳು ಸಿಪ್ಪಿನ ನಿನ್ನೆ ರಾತ್ರಿನೇ ಸುಲ್ಕೊಂಡಿದ್ದೆ. ಈಗ ಅವನ್ನ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಈಗ ನಾನು ಒಂದು ಮೂರು ವಿಸಿಲ್ ಊದಿಸ್ತೀನಿ. ಈಗ ನಾನು ಅದಕ್ಕೆ ಒಗ್ಗರಣೆ ಹಾಕ್ತೀನಿ. ಒಂದು ಪಾತ್ರೆ ಇಟ್ಕೊಂಡು, ಪಾತ್ರೆ ಕಾದಿದೆ. ಈಗ ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ. ಸಾಸಿವೆ ಒಂದು ಸ್ಪೂನ್ ಹಾಕ್ಕೋತೀನಿ. ಈಗ ಕರಿಬೇವು, ಜೀರಿಗೆ ಹಾಕ್ಕೊಂಡು ಈರುಳ್ಳಿ ಒಂದು ಹಾಕ್ಕೊಳ್ಳಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ಟೊಮೆಟೊ ಹಾಕ್ಕೋಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಸಿ ಖಾರ, ಅರ್ಶಿನ ಪುಡಿ, ಉಪ್ಪು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವರೆಕಾಳು ಪಲ್ಯಕ್ಕಂತೂ ಹಸಿ ಖಾರನೇ ಹಾಕ್ಕೊಳ್ಬೇಕು, ಚೆನ್ನಾಗಿ ರುಚಿ ಬರುತ್ತೆ. ಈಗ ಕೊತ್ತಂಬರಿ ಹಾಕ್ಕೋತೀನಿ. ಈಗ ನಾನು ಕುದಿಸ್ಕೊಂಡಿರೋ ಅವರೆಕಾಳು ಹಾಕ್ಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ಪಾತ್ರೆ ಮುಚ್ಚಿ ಒಂದು ಹತ್ತು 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 ನಿಮಿಷ ಬಿಟ್ಟ ಮೇಲೆ ನೋಡಿ ಅವರೆಕಾಳು ಪಲ್ಯ ರೆಡಿ ಆಯಿತು. ಈಗ ನಾನು ಬದನೆಕಾಯಿ ಭರ್ತಾ ಮಾಡ್ತೀನಿ. ಮೊದಲು ಒಂದು ಬಾಳ್ಗೆಗೆ ಎಣ್ಣೆ ಕಸಕ್ಕಿಟ್ಟು ಒಂದೆರಡು ಬದನೆಕಾಯಿನ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಒಂದು ಟೊಮೆಟೊ ಕಟ್ ಮಾಡ್ಕೊಂಡು ಹಾಕ್ಕೋಬೇಕು. ಒಂದು ಬೆಳ್ಳುಳ್ಳಿ, ಸುಲ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೋಬೇಕು. ಹಾಕ್ಕೊಂಡು ಮೇಳೆ ಕೆಳಗೆ ಮಾಡಿ ಈಗ ನೋಡಿ, ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಮುಂಚೆನೇ ಹಾಕೋಬೇಕಿತ್ತು, ಆಗ ನೆನಪಾಗಲಿಲ್ಲ. ಈ ಹಬ್ಬದ ಗಡಿಬಿಡಿಯಲ್ಲಿ ಒಮ್ಮೊಮ್ಮೆ ನೆನಪಾರ್ಬಿಡುತ್ತೆ. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಅವು. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತೀನಿ. ಈಗ ಇದು ಪೂರ್ತಿ ಆರೈತಿ, ಮೇಲಿನ ಸಿಪ್ಪೆ ತಕ್ಕೋಬೇಕು. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಈಗ ಒಗ್ಗರಣೆ ಹಾಕ್ತೀನಿ. ನಾನು ಬದ್ನೆಕಾಯಿನ ಬಾಯ್ಲ್ ಮಾಡ್ಕೊಂಡಿದ್ನೆಲ್ಲ, ಅಂದರೆ ಕು ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ನೆಲ್ಲ, ಅದರೊಳಗೆ ಒಗ್ಗರಣೆ ಕೊಡ್ತಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಜೀರಿಗೆ ಸಾಸಿವೆ ಹಾಕ್ಕೊಳ್ಳಿ, ಕರಿಬೇವು, ಈರುಳ್ಳಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಕೆಂಪಾಗಬೇಕು. ಈಗ ನಾನು ಬದನೆಕಾಯಿ ಹಾಕೋತೀನಿ, ಅರ್ಶಿನ ಪುಡಿ, ಗರಂ ಮಸಾಲ, ಉಪ್ಪು ಹಾಕೋತೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸಂಕ್ರಾಂತಿ ಸ್ಪೆಷಲ್ ಬದನೆಕಾಯಿ ಭರ್ತಾ ರೆಡಿ ಆಯಿತು. ಈಗ ಇದು ಬದನೆಕಾಯಿ ಭರ್ತಾ ಚಪಾತಿಯಲ್ಲಿ ತಿಂದರೆ ತುಂಬಾ ರುಚಿ ಬರುತ್ತೆ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.